ಜಗತ್ತಿಗೆ ಚಹಾವನ್ನು ನಾವೇ ಮೊದಲು ಪರಿಚಯಿಸಿದ ಅಂತ ಹೇಳುವಂಥ ಬ್ರಿಟಿಷರು ಕೂಡ ಚಹಾವನ್ನ ಕದ್ದು ತರ್ತಾರೆ. ಅಂದ್ರೆ ಅವರು ತಮ್ಮ ದೇಶದಲ್ಲಿ ಚಹಾವನ್ನು ಉಪಯೋಗಿಸಿದ್ದು ಹದಿನಾರನೇ ಶತಮಾನದಲ್ಲಿ. ಪುರಾತತ್ವ ಪುರಾವೆಗಳ ಪ್ರಕಾರ ಜಗತ್ತಿನಲ್ಲಿ ಚಹಾವನ್ನ ಆರು ಸಾವಿರ ವರ್ಷಗಳ ಹಿಂದೆಯೇ ಉಪಯೋಗಿಸ್ತಾ ಇದ್ರು. ಇಂದು ಚಹಾವು ನೀರಿನ ನಂತರ ಜಗತ್ತಿನ ಎರಡನೇ ಅತ್ಯಂತ ಜನಪ್ರಿಯ ಪಾನೀಯ ಆಗ್ತದೆ. ಚಹಾ ನಮ್ಮ ದೇಶದಲ್ಲೇ ಆರಂಭ ಆಯಿತು ಅಂತ ಹೇಳುವಂತ Japan ನಲ್ಲಿ ಚಹಾದ ಸಂಸ್ಕೃತಿ ಆರಂಭಗೊಂಡದ್ದು ಒಂಬತ್ತನೇ ಶತಮಾನದಲ್ಲಿ, ಅಂದ್ರೆ ಟ್ಯಾಂಗ್ ಡೈನಾಸ್ಟಿ ಸಮಯದಲ್ಲಿ. ಚಹಾವನ್ನ ಪಡೆಯುವಂತ ತವಕದಲ್ಲಿ ಬ್ರಿಟಿಷರಿಗೆ ಮತ್ತು ಚೈನಾದವರಿಗೆ ಒಂದು ದೊಡ್ಡ ಯುದ್ಧವೇ ಆಗುತ್ತೆ. ಚಹಾವನ್ನು ನಾವೇ ಬೇಗ ಸಪ್ಲೈ ಮಾಡಬೇಕು ಅನ್ನುವಂಥ ತವಕದಲ್ಲಿ ಜಗತ್ತಿಗೆ ಕ್ಲಿಪ್ಪರ್ ಶಿಪ್ಗಳ ಪರಿಚಯ ಆಗುತ್ತೆ, ಅತ್ಯಂತ ವೇಗವಾಗಿ ಚಲಿಸುವಂತ ಶಿಪ್ಗಳು. ಅರೆ, ಒಂದು ಚಹಾದ ಹಿಂದೆ ಇಷ್ಟೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆಯಾ, ಇಷ್ಟೊಂದು ರೋಚಕ ಕಹಾನಿ ಇದೆಯಾ ಅಂತ ಕೇಳಿದ್ರೆ ಹೌದು ಸ್ನೇಹಿತರೆ. ಚಹಾವನ್ನ ಜಗತ್ತಿಗೆ ಮೊದಲು ಪರಿಚಯಿಸಿದವರು ಯಾರು, ಚಹಾ ಬೆಳೆದು ಬಂದ ರೀತಿ ಹೇಗೆ, ಚಹಾ ಇಷ್ಟೊಂದು ಫೇಮಸ್ ಆಗೋದಕ್ಕೆ ಕಾರಣ ಏನು, ಇವೆಲ್ಲ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇವತ್ತು ನೀಡ್ತಾ ಹೋಗ್ತೀನಿ. ಒಂದು ಖಡಕ್ ಚಾಯ್ ಜೊತೆ ಈ ಸ್ಟೋರಿಯನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, let us start today's video. ಚಹಾ ಒಂದು ದಂತಕಥೆ. ಒಂದು ಪ್ರಾಚೀನ ಪುರಾಣಗಳ ಪ್ರಕಾರ ಶೆನ್ನಾಂಗ್ ಎಂಬ ಚೈನಾದ ಒಬ್ಬ ದಿವ್ಯ ಕೃಷಿಕ ಮತ್ತು ಗಿಡಮೂಲಿಕೆ ತಜ್ಞ ತನ್ನ ಪ್ರಯೋಗಕ್ಕೋಸ್ಕರ ಗಿಡಮೂಲಿಕೆಗಳನ್ನ ತರೋದಕ್ಕೋಸ್ಕರ ಕಾಡಿಗೆ ಹೋಗ್ತಾನೆ. ತುಂಬಾ ಸಮಯಗಳ ನಂತರ ಕಾಡಿನಲ್ಲಿ ಇರ್ತಾರೆ. ಈ ಸಮಯದಲ್ಲಿ ಅವರ ದೇಹಕ್ಕೆ ಬೇರೆ ಬೇರೆ ವಿಷದ ಅಂಶಗಳು ಸೇರಿರ್ತದೆ, ದೇಹದಲ್ಲಿ ಶಕ್ತಿ ಕುಂದುತ್ತಾ ಹೋಗ್ತದೆ. ಇನ್ನೇನು ತಮ್ಮ ಪ್ರಾಣ ಕಳೆದುಕೊಳ್ಳಬೇಕನ್ನುವಂಥ ಹೊತ್ತಲ್ಲಿ ಗಾಳಿಯಿಂದ ಹಾರಿ ಬಂದಂಥ ಒಂದು ಎಲೆ ಅವರ ಬಾಯಿಯನ್ನು ಸೇರ್ತದೆ. ಅವರು ಅದನ್ನು ಅಗಿದು ನುಂಗ್ತಾರೆ. ಹಾಗೆ ಅವರ ದೇಹಕ್ಕೆ ಶಕ್ತಿಯನ್ನ ನೀಡುತ್ತೆ. ಅದಾದ ನಂತರ ಅವರು ಇನ್ನಷ್ಟು ರಿಸರ್ಚ್ ಅನ್ನ ಮಾಡಿ ಆ ಆ ಗಿಡವನ್ನ ಹುಡುಕ್ತಾ ಹೋಗ್ತಾರೆ. ಅವರಿಗೆ ಆ ಗಿಡದ ಪರಿಚಯ ಆಗ್ತದೆ. ಅದನ್ನು ತಂದು ತನ್ನ ದೇಶದಲ್ಲಿ ಪರಿಚಯವನ್ನ ಮಾಡ್ತಾರೆ. ಹೀಗೆ ಮನುಷ್ಯ ಒಬ್ಬ ಚಹಾವನ್ನ ಕಂಡುಹಿಡಿದಂಥ ಕತೆ. ಅಂದ್ರೆ ಅದಕ್ಕೆ ಅವರು ಮೌಚ, ಶಕ್ತಿ ನೀಡುವ ಎಲೆ ಅಥವಾ ಮ್ಯಾಚ ಅನ್ನುವಂಥ ಹೆಸರನ್ನು ಕೊಡ್ತಾರೆ. ಹೀಗೆ ಚಹಾ ಜಗತ್ತಿಗೆ ಪರಿಚಯ ಆಗ್ತದೆ, ಅಥವಾ ಚಹಾವನ್ನ ಒಬ್ಬ ಮನುಷ್ಯ ಕಂಡುಹಿಡ್ತಾನೆ. ಹಾಗಂತೇಳಿ ವಿಷವನ್ನ ಚಹಾ ಗುಣಪಡಿಸುವುದಿಲ್ಲ, ಆದ್ರೆ ಅವರ ದೇಹಕ್ಕೆ ಒಂದು ಶಕ್ತಿಯನ್ನ ನೀಡ್ತದೆ. ಹೀಗೆ ಚಹಾವು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಈಜಿಪ್ಟರು ತಮ್ಮ ಗೀಜಾ ಪಿರಮಿಡ್ಗಳನ್ನ ಸ್ಥಾಪಿಸುವ ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಚಹಾವನ್ನ ಚೈನಾದಲ್ಲಿ ಪ್ರಪ್ರಥಮ ಬಾರಿಗೆ ಬೆಳೆಯಲಾಯಿತು ಅನ್ನುವಂಥ ಉಲ್ಲೇಖ ಇದೆ. ಪ್ರಾರಂಭದ ದಿನಗಳಲ್ಲಿ ಚಹಾವನ್ನ ಜನರು ಬೇರೆ ಬೇರೆ ರೀತಿಯಲ್ಲಿ ಬಳಸ್ತಾ ಇದ್ರು. ಚಹಾವನ್ನ ತರಕಾರಿ ರೂಪದಲ್ಲಿ ತಿಂತಾ ಇದ್ರು, ಚಹಾವನ್ನ ಧಾನ್ಯಗಳ ಜೊತೆ ಮಿಶ್ರಣ ಮಾಡಿ ತಿಂತಾ ಇದ್ರು. ಹೀಗೆ ಚಹಾ ಒಂದು ಆಹಾರ ಪದ್ಧತಿಯಾಗಿತ್ತು. ಚಹಾ ಆಹಾರದಿಂದ ಪಾನೀಯವಾಗಿ ಕನ್ವರ್ಟ್ ಆಗಿದ್ದು ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ. ಅಂದ್ರೆ ಚಹಾವನ್ನ ಒಂದು ಕೇಕ್ಗಳ ರೂಪದಲ್ಲಿ ಅದನ್ನ ಬೇಯಿಸಿ ಅದನ್ನ ಕುಟ್ಟಿ ಪುಡಿ ಮಾಡಿ ಮತ್ತೆ ಅದನ್ನ ನೀರಿನ ಜೊತೆ ಮಿಶ್ರಣ ಮಾಡಿ ಕುಡಿತಾ ಇದ್ರು. ಬೇರೆ ಬೇರೆ ಪ್ರಯೋಗಗಳ ನಂತರ ಇದನ್ನ ಮಾಡ್ತಾ ಹೋಗ್ತಾರೆ. ಹೀಗೆ ಚಹಾ ಫೇಮಸ್ ಆಗ್ತಾ ಹೋಗುತ್ತೆ. ಚಹಾ ಅನ್ನುವಂಥ ಅಥವಾ ಮ್ಯಾಚ ಅಥವಾ ಮೌಚ ಅನ್ನುವಂಥ ಕಾನ್ಸೆಪ್ಟ್ ಜನಪ್ರಿಯ ಆಗುತ್ತಾ ಹೋಗುತ್ತೆ. ಚಹಾದ ಸುತ್ತ ಪುಸ್ತಕಗಳನ್ನು ಬರೀತಾ ಹೋಗ್ತಾರೆ. ಚಹಾದ ಸುತ್ತ ಕತೆಗಳು, ಕವಿತೆಗಳು ಬರೀತಾ ಹೋಗ್ತಾರೆ. ಚಹಾದ ಚಹಾವನ್ನ ಆಧಾರವಾಗಿಟ್ಕೊಂಡು ಕಲಾವಿದರು ಒಂದು ಬೇರೆ ಬೇರೆ ಚಿತ್ರಗಳನ್ನು ಬರೀತಾ ಹೋಗ್ತಾರೆ. ಚಕ್ರವರ್ತಿಗಳಿಗೆ ಇದು ಫೇಮಸ್ ಪಾನೀಯ ಆಗುತ್ತಾ ಹೋಗುತ್ತೆ. ಹೀಗೆ ಚಹಾ ಫೇಮಸ್ ಆಗ್ತಾ ಹೋಗುತ್ತೆ. ಇನ್ನು Japan ನಲ್ಲಿ ಒಂಬತ್ತನೇ ಶತಮಾನದಲ್ಲಿ ಟ್ಯಾಂಗ್ ಅನ್ನುವಂಥ ಡೈನಾಸ್ಟಿ ಆಳ್ವಿಕೆಯಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಆಗಿನ ಕಾಲದ ಒಬ್ಬ ಭಿಕ್ಷು ಚೈನಾದಿಂದ ಚಹಾವನ್ನ Japan ಗೆ ತರ್ತಾರೆ. ಈ ಮೂಲಕ Japan ನಲ್ಲಿ ಕೂಡ ಚಹಾ ಫೇಮಸ್ ಆಗುತ್ತಾ ಹೋಗುತ್ತೆ. Japan ನಲ್ಲಿ ಬೇರೆ ರೀತಿಯಾದಂಥ ಒಂದು ಸಂಸ್ಕೃತಿ ಚಹಾದ ಸುತ್ತ ಬೆಳೀತಾ ಹೋಗುತ್ತೆ. ಚಹಾದ ಸೆರೆಮನಿಗಳನ್ನ, ಚಹಾದ ಫಂಕ್ಷನ್ಗಳನ್ನ ಅಲ್ಲಿ ಹಮ್ಮಿತಾ ಹೋಗ್ತಾರೆ. ಚಹಾ ಪಾರ್ಟಿಗಳು, Tea ಪಾರ್ಟಿಗಳಲ್ಲಿಂದ ಆರಂಭ ಆಗುತ್ತಾ ಹೋಗುತ್ತೆ. ಜಪಾನಿ ಚಹಾ ಸಮಾರಂಭ ಅನ್ ಅನ್ನುವಂಥ ಕಾನ್ಸೆಪ್ಟ್ ಕೂಡ ಅಲ್ಲಿಂದಲೇ ಆರಂಭ ಆಗುತ್ತೆ. ಹದಿನಾಲ್ಕನೇ ಶತಮಾನದಲ್ಲಿ ಮಿಂಗ್ ಡೈನಾಸ್ಟಿಯ ಸಮಯದಲ್ಲಿ, ರಾಜವಂಶದ ಸಮಯದಲ್ಲಿ ಆಗಿನ ಚಕ್ರವರ್ತಿ ಚಹಾವನ್ನ ಈ ಥರ ಕೇಕ್ ಮಾಡಿ ಸಪ್ಲೈ ಮಾಡೋ ಬದಲು ನಾವೇನು ಮಾಡುವ, ಒಂದು ಲೂಸ್ ಲೀಫ್ Tea ಯ ರೀತಿಯಲ್ಲಿ ಇದನ್ನು ಸಪ್ಲೈ ಮಾಡುವಂಥ ಒಂದು ಕಾನ್ಸೆಪ್ಟಲ್ಲಿ ಅದನ್ನು ಲೂಸ್ ಲೀಫ್ Tea ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ತರ್ತಾರೆ. ಅಂದರೆ ಅದನ್ನು ಬಿಸಿ ನೀರಿಗೆ ಮಿಶ್ರಣ ಮಾಡಿ ಕುಡಿಯುವಂಥ ಒಂದು ಕಾನ್ಸೆಪ್ಟ್ ಅದು ಕೂಡ ಫೇಮಸ್ ಆಗುತ್ತಾ ಹೋಗುತ್ತೆ. ಆಗ ಕೂಡ ಚಹಾದ ಸ್ವಾಮ್ಯತೆಯನ್ನ, ಒಂದು ಮೊನೋಪಲಿಯನ್ನ ಚೈನಾವೇ ಪಡೆದುಕೊಂಡಿರುತ್ತೆ. ಚೈನಾದಿಂದ ಎಕ್ಸ್ಪೋರ್ಟ್ ಆಗುವಂಥ ಮೂರು ಫೇಮಸ್ ವಸ್ತುಗಳಲ್ಲಿ ಅಂದರೆ ರೇಷ್ಮೆ, ಪಿಂಗಾಣಿ ಮತ್ತು ಚಹಾ ಇಂಪಾರ್ಟೆಂಟ್ ವಸ್ತುಗಳಾಗಿತ್ತೆ ಎಕ್ಸ್ಪೋರ್ಟ್ ಆಗುವಂಥದ್ದು. ಆಗ ಚೈನಾಕ್ಕೆ ಒಂದು ಆಧಾರ ಸ್ತಂಭವಾಗಿ ಚಹಾ ನಿಲ್ತದೆ. ಅವರ ಆರ್ಥಿಕ ಬಲವನ್ನು ಕೂಡ ಹೆಚ್ಚು ಮಾಡ್ತದೆ. ಜಗತ್ತಿಗೆ ತುಂಬಾ ಚಹಾವನ್ನು ಚೈನಾದಿಂದಲೇ ರಫ್ತು ಮಾಡಲಾಗ್ತಾ ಇರುತ್ತೆ. ಒಂದು ಫೇಮಸ್ ಆಗ್ತಾ ಆಗ್ತಾ ಇದು ಯುರೋಪ್ ಕೂಡ ಪಸರಿಸ್ತಾ ಹೋಗುತ್ತೆ. ಚಹಾವನ್ನ ಕುಡಿಯುವಂಥ ಜನರು ಹೆಚ್ಚಾಗ್ತಾ ಹೋಗ್ತಾರೆ. ಆಗ ಡಚ್ಚರು ಚಹಾವನ್ನ ಚೈನಾದಿಂದ ಪಡ್ಕೊಂಡು ಯುರೋಪ್ಗೆ ರಫ್ತು ಮಾಡ್ತಾ ಹೋಗ್ತಾರೆ. ಸೊ ಈ ಸಂದರ್ಭದಲ್ಲಿ ಯುರೋಪ್ನಿಂದ ಬ್ರಿಟನ್ನಲ್ಲಿ ಫೇಮಸ್ ಆಗೋದಕ್ಕೆ ಕಾರಣ ಕ್ಯಾಥರಿನ್ ಬ್ರಿಗಾನ್ಜಾ ಅನ್ನುವಂಥ ಒಂದು ರಾಣಿ, ಅಂದ್ರೆ ಡಚ್ಚರ ರಾಣಿ. ಅವಳು ಬ್ರಿಟಿಷರ ದೊರೆ ಚಾರ್ಲ್ಸ್ ಎರಡನೇ ಚಾರ್ಲ್ಸ್ ಅನ್ನ ಮದುವೆ ಆಗ್ತಾಳೆ. ಈ ಸಂದರ್ಭದಲ್ಲಿ ಇವಳಿಂದ ಬ್ರಿಟಿಷರಿಗೆ ಚಹಾ ಪರಿಚಯ ಆಗುತ್ತೆ. ಬ್ರಿಟನ್ ಕೂಡ ಚಹಾ ತುಂಬಾ ಫೇಮಸ್ ಆಗುತ್ತೆ. ಆಗ ಯುರೋಪ್ನಲ್ಲಿ ಚಹಾದ ಮೌಲ್ಯ ಕಾಫಿಗಿಂತ ಹತ್ತು ಪಟ್ಟು ಹೆಚ್ಚಾಗಿರುತ್ತೆ, ಅಂದ್ರೆ ಅಷ್ಟು ಕಾಸ್ಟ್ಲಿ ಆಗಿರುತ್ತೆ ಚಹಾ. ಹೀಗೆ ಬ್ರಿಟಿಷರಿಗೂ ಕೂಡ ಚಹಾದ ಬಗ್ಗೆ ಕಾನ್ಸಂಟ್ರೇಟ್ ಆಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಅವರು ತಮ್ಮ ವಸಾಹತು ಶಾಹಿಗಳ ಕಾನ್ಸೆಪ್ಟ್ ಅಲ್ಲಿ ಇರ್ತಾರೆ. ಕೊಲೋನಿಯಲ್ ಪವರ್ ಅನ್ನ ಪಡ್ಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ದೇಶದಲ್ಲಿ ಅವರ ಬ್ರಿಟಿಷರು ಇರ್ತಾರೆ. ಆಗ ಭಾರತದಲ್ಲಿ ಕೂಡ ಬ್ರಿಟಿಷರು ಇರ್ತಾರೆ ಆ ಸಾವಿರದ ಆರ್ನೂರು ಏಳ್ನೂರ ಸಂದರ್ಭದಲ್ಲಿ. ಸೊ ಹೀಗೆ ಚಹಾದ ಬಗ್ಗೆ ಅವರ ಒಲವು ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ. ಚಹಾವನ್ನ ಯಾವ ರೀತಿ ತಾವು ಚೈನಾದಿಂದ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಅವರು ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಚಹಾವನ್ನ ವೇಗವಾಗಿ ನಾವು ಪಡ್ಕೊಳ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಈ ಬೇರೆ ಬೇರೆ ವೇಗವಾಗಿ ಚಲಿಸುವಂಥ ಶಿಪ್ಗಳನ್ನು ಇನ್ವೆಂಟ್ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಕ್ಲಿಪ್ಪರ್ ಶಿಪ್ಗಳ ಇನ್ವೆಂಟ್ ಕೂಡ ಆಗುತ್ತೆ. ಅದೊಂದು ತುಂಬ ದೊಡ್ಡ ಇನ್ವೆಂಟ್ ಆಗಿರುತ್ತೆ ಆ ಸಂದರ್ಭದಲ್ಲಿ. ಅಂದರೆ ವೇಗವಾಗಿ ತಂದು ಇದನ್ನು ಯುರೋಪ್ನಲ್ಲಿ ಮಾರಿದರೆ ತುಂಬ ಪ್ರಾಫಿಟನ್ನು ಪಡ್ಕೊಳ್ಬಹುದು ಅನ್ನುವಂಥ ಕಾನ್ಸೆಪ್ಟ್. ಸೊ ಹೀಗೆ ಬ್ರಿಟಿಷರು ಈ ಸಂದರ್ಭದಲ್ಲಿ ಚೈನಾದಿಂದ ಚಹಾವನ್ನು ಪರ್ಚೇಸ್ ಮಾಡ್ತಾರೆ, ಅವರಿಗೆ ಬೆಳ್ಳಿಯನ್ನ ಕೊಟ್ಟು ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ. ಅದು ತುಂಬಾ ಕಾಸ್ಟ್ಲಿ ಆಗ್ತಾ ಹೋಗುತ್ತೆ. ಬೆಳ್ಳಿಯ ಬದಲಾಗಿ ಆಫ್ ಓಪಿಯಂ ಅನ್ನ ಕೊಡ್ತೀವಿ, ಅಫೀಮ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಚೈನಾ ಮೊದಲಿಗೆ ಒಪ್ಕೊಳ್ಳುತ್ತೆ. ಹೀಗೆ ಅಫೀಮ್ ಅನ್ನ ಬ್ರಿಟಿಷರು ಚೈನಾ ಕೊಡೋದು, ಚೈನಾದವರು ಚಹಾವನ್ನು ಬ್ರಿಟಿಷರು ಕೊಡೋದು ಆಗ್ತಾ ಇರುತ್ತೆ. ಬಟ್ ಇದು ಕಾಲಕ್ರಮೇಣ ಚೈನಾದಲ್ಲಿ ಒಂದು ದೊಡ್ಡ ಅನಾರೋಗ್ಯದ ಸಮಸ್ಯೆನ ತಂದಿರುತ್ತೆ. ಯುವಕರೆಲ್ಲ ಈ ಅಫೀಮ್ಗೆ ಬಲಿಯಾಗ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂಬತ್ತನೇ ಸಮಯದಲ್ಲಿ ಚೈನಾದ ಒಬ್ಬ ಅಧಿಕಾರಿ ಈ ಅಫೀಮನ್ನ ಬ್ರಿಟಿಷರಿಂದ ಬರುವುದನ್ನ ಸ್ಟಾಪ್ ಮಾಡ್ತಾನೆ. ನಮಗೆ ನಿಮ್ಮ ಅಫೀಮ್ ಬೇಡ, ನಾವು ನಿಮಗೆ ಚಹಾವನ್ನು ಕೊಡುವುದಿಲ್ಲ ಅಂತ. ಸೊ ಇದೇ ಒಂದು ಒಂದು ಆರ್ಡರ್ ಬ್ರಿಟಿಷರಿಗೆ ಮತ್ತು ಚೈನಾದವರಿಗೆ ಒಂದು ದೊಡ್ಡ ಯುದ್ಧವನ್ನ ಸ್ಟಾರ್ಟ್ ಮಾಡುವುದಕ್ಕೆ ಕಾರಣ ಆಗುತ್ತೆ. ಅದೇ ಫಸ್ಟ್ ಓಪಿಯಂ ಆರ್, ಫಸ್ಟ್ ಅಫೀಮ್ ಯುದ್ಧ ಅನ್ನೋದು ಈಗ ಕೂಡ ಉಲ್ಲೇಖ ಇದೆ. ಸೊ ಇದರಿಂದ ಬ್ರಿಟಿಷರು ಚೈನಾದ ವಿರುದ್ಧ ತಮ್ಮ ಆಧಿಪತ್ಯವನ್ನ ಸ್ಥಾಪಿಸ್ತಾರೆ. ಬಹಳಷ್ಟು ಹೋರಾಟದ ನಡುವೆ ಚೈನಾ ಬ್ರಿಟಿಷರ ಎದುರು ಮಂಡಿಯೂರುತ್ತೆ, ಹಾಂಗ್ಕಾಂಗ್ ಅನ್ನ ಕಳೆದುಕೊಳ್ಳುತ್ತೆ. ಒಂದಷ್ಟು ಒಪ್ಪಂದಗಳ ನಡುವೆ ಮತ್ತೆ ವ್ಯಾಪಾರ ಆರಂಭಗೊಳ್ಳುತ್ತೆ ಬ್ರಿಟಿಷರು ಮತ್ತು ಚೈನಾದ ನಡುವೆ. ಆದರೆ ಚ ಬ್ರಿಟಿಷರಿಗೊಂದು ಹಠ ಇರುತ್ತೆ, ಹೇಗಾದ್ರೂ ಮಾಡಿ ನಾವು ಚೈನಾದಿಂದ ಈ ಚಹಾವನ್ನು ಪಡೆದುಕೊಳ್ಬೇಕು. ಆದರೆ ಚೈನಾ ಅಲ್ಲಿವರೆಗೆ ಚಹಾವನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು ಬಿಟ್ಟರೆ ಚಹಾದ ಮೂಲವನ್ನು ಬಿಟ್ಟು ಕೊಟ್ಟಿಲ್ಲ, ಗಿಡವನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಬ್ರಿಟಿಷರು, ತಮ್ಮದೇ ಆದಂಥ ರಾಬರ್ಟ್ ಫಾರ್ಚೂನ್ ಅನ್ನುವಂಥ ಒಬ್ಬ ಸಸ್ಯಶಾಸ್ತ್ರಜ್ಞನನ್ನ ಚೈನಾಕ್ಕೆ ಕಳಿಸ್ತಾರೆ, ನೀನು ಚೈನಾದಿಂದ ಗಿಡವನ್ನ ಕದು ತರಬೇಕು ಅಂತೇಳಿ. ಸೊ ಇದೇ ಒಂದು ಆಪರೇಷನ್ ಅಲ್ಲಿ ಅವನು ಕೋವರ್ಟ್ ಆಪರೇಷನ್, ಒಂದು ಗುಪ್ತ ಆಪರೇಷನ್ ಅಲ್ಲಿ ಅವನು ಚೈನಾಕ್ಕೆ ಹೋಗ್ತಾನೆ. ತನ್ನ ವೇಷವನ್ನು ಮರೆಸಿ ಚೈನಾಕ್ಕೆ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಚೈನಾದಲ್ಲಿರುವಂಥ ಚಹಾದ ಪ್ರಾಂತ್ಯಗಳಲ್ಲಿ ಸಂಚರಿಸ್ತಾನೆ. ಬಹಳಷ್ಟು ವರ್ಷ ಚೈನಾದಲ್ಲಿದ್ದು ಅಲ್ಲಿಯ ಆ ಎಲ್ಲ ಆಗು ಹೋಗುಗಳನ್ನ ಗಮನಿಸಿ ಒಂದಷ್ಟು ವರ್ಷಗಳ ನಂತರ ಚೈನಾದಿಂದ ಒಂದಷ್ಟು ಗಿಡಗಳು ಮತ್ತು ಅಲ್ಲಿಯ ವರ್ಕರ್ಗಳ ಜೊತೆ, ಅಂದ್ರೆ ಚಹಾವನ್ನು ಬೆಳೆಸುವಂಥ ವರ್ಕರ್ ಕಾರ್ಮಿಕರ ಜೊತೆ ಡಾರ್ಜಿಲಿಂಗ್ಗೆ ಬಂದು ತಲುಪ್ತಾನೆ. ಆ ಡಾರ್ಜಿಲಿಂಗ್ ಅಂತ ಹೇಳಿದ್ರೆ ಅದು ಭಾರತದ ಭೂ ಪ್ರಾಂತ್ಯದಲ್ಲಿತ್ತು. ಆಗ ಬ್ರಿಟಿಷರು ಭಾರತದಲ್ಲಿರ್ತಾರೆ. ಸೊ ಅಲ್ಲಿಂದ ಚಹಾ ಫೇಮಸ್ ಆಗ್ತಾ ಹೋಗುತ್ತೆ. ಬ್ರಿಟಿಷರು ಡಾರ್ಜಿಲಿಂಗ್ನಿಂದ ತಮ್ಮ ಕಡೆ ಚಹಾವನ್ನು ಕೊಂಡೋಗ್ತಾರೆ. ಅಲ್ಲಿಂದ ಚಹಾ ಫೇಮಸ್ ಆಗ್ತಾ ಹೋಗುತ್ತೆ. ಚಹಾದ ಪ್ರಚಾರ ಕೂಡ ವಿಶ್ವದಾದ್ಯಂತ ಪಸರಿಸ್ತಾ ಹೋಗುತ್ತೆ. ಇವತ್ತು ಚಹಾ ಒಂದು ದೈನಂದಿನ ಆಹಾರವಾಗಿ ದೈನಂದಿನ ಆಹಾರ ಪದ್ಧತಿಯಲ್ಲಿ ಸೇರಿಕೊಂಡಿದೆ. ಇವತ್ತು ಚಹಾ ಜಗದ ಜನಪ್ರಿಯ ಪಾನೀಯ ಆಗಿದೆ. ನೀರಿನ ನಂತರ ಹೆಚ್ಚು ಜನರು ಚಹಾವನ್ನು ತಗೊಳ್ತಾರೆ ಅನ್ನುವ ಒಂದು ಉಲ್ಲೇಖ ಇದೆ. ಇವಿಷ್ಟು ಚಹಾದ ಬಗೆಗಿನ ಒಂದು ರೋಚಕ ಕಹಾನಿ. ನೀವು ಕೂಡ ಚಹಾವನ್ನು ಸವಿತೀರಾ? ಈ ಚಹಾದ ಬಗ್ಗೆ ರೋಚಕ ಕಹಾನಿ ನಿಮಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಚಹಾದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.